ಏನು ಗುರು,
ಚೆನ್ನಾಗಿರೋ ಬಟ್ಟೆ ಹಾಕ್ರಿ, ಅದನ್ನ ವಿಡಿಯೋ ಮಾಡಿ ತೋರಿಸ್ರಿ. ಅದನ್ನ ನಿಮ್ದು ಹಾಕಿರೋ ಬಟ್ಟೆನ ಬಾಡಿಗೆ ಹೊಡಿತೀರಲ್ಲ ಅದ್ರಲ್ಲಿ
ಯಾವುದನ್ನ ಗುರು? ನಾವು ಯಾವುದೋ ಮಾಡ್ತೀವಿ, ಅದು ನಮ್ಮ ಕಷ್ಟ, ನಮ್ಮ ಬಟ್ಟೆನ ನಮ್ಮ ಯಾವುದೋ ಇದು.
ನೀವು ಸ್ವಲ್ಪ ನಿಯತ್ತಾಗಿ ಚೆನ್ನಾಗಿರೋದು
ಅವ್ರಿಗೆ ಸೂಟು ಕೊಟ್ಟು ಹಾಕೊಂಡು ಕರ್ಕೊಂಡು ಹೋಗೋಣ ಬಿಡಿ ನಾಳೆಯಿಂದ.
ಸ್ಮೆಲ್ ಬರ್ತದು ತೋರಿಸ್ರಿ.
ಹಾಂ ಹಾಂ, ಏನೋ ನೀವು ಹೇಳಿಲ್ಲ ಅಂತ ಸುಮ್ಮನೆ ಇದ್ದೀನಪ್ಪ, ನೀವು ಹೇಳ್ಕೊಟ್ಟಿಲ್ಲ ಅಂತ ಸುಮ್ಮನೆ ಇದ್ದೀನಿ ಬ್ರೋ. ನೀವು ಹೇಳ್ಕೊಟ್ಟಿಲ್ಲ ಅಂತ ಸುಮ್ಮನೆ ಇದ್ದೀನಿ, ನಾಳೆಯಿಂದ ಮಾಡೋಣ ಬಿಡಿ ಹಂಗೆ.
ಚೆನ್ನಾಗಿ ಬರ್ರಿ,
ಇಲ್ಲಾಂದ್ರೆ ಓವರ್ಟೇಕ್ ಮಾಡ್ರಿ.
ಅಯ್ಯೋ
ಓಡ್ಬೇಕು.
ಅಲ್ಲ, ನಮ್ಮ ಕಷ್ಟ ನಮ್ಗೆ ಆಗ್ಬಿಟ್ಟಿದೆ.
ನಮ್ಗೆ ನಮ್ಗೆ ಗೊತ್ತಿಲ್ಲ.
ಅದರಲ್ಲಿ ನಮ್ಮ ಕಷ್ಟ ಬೆಲೆ ಏನು ಅಂತ ನಮ್ಗೆ ಗೊತ್ತು. ತಿರ್ಪೆ ಶೋಕಿ ಮಾಡಿ ಅಂತಂದರೆ ಎಲ್ಲಿಂದ ಮಾಡುವ ತಿರ್ಪೆ ಶೋಕಿ?
ಎಲ್ಲಿ ನಾವು ಎಲ್ಲಿಂದ ಮಾಡ್ಲಿಕ್ಕೆ ಸಾಕು?
ಹಾಂ,
ಕಾಸಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಎಲ್ಲ ಕಷ್ಟದಲ್ಲಿದ್ದೀವಪ್ಪ.
ಏನು ಯೂಟ್ಯೂಬರ್ಸ್ ಅಂದಮೇಲೆ ಎಲ್ಲ ಫುಲ್ ರಿಚಾಗೇ ಇರಬೇಕಾ? ಬಡವ್ರು ಇರಬಾರ್ದಾ?
ಎಲ್ಲರೂ ಇರ್ತಾರೆ.
ಹಾಂ, ಅಲ್ಲಿ ನೋಡಿ ಅವ್ರು ಅಂದಿದ್ದು ನೀನು ಯೂಟ್ಯೂಬರ್ ಆಗಿ ಹಿಂಗಿದೀಯಾ ಅಂತ ಅಂದ್ಬಿಟ್ಟು. ನಮ್ಮ ಕಷ್ಟದ ಬೆಲೆ ನಮ್ಗೆ ಗೊತ್ತು, ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ಒಂದೊಂದು ರೂಪಾಯಿಗೇನು.
ಗೊತ್ತು.
ಸುಮ್ಮನೆ ಏನೋ ಅರ್ಥ ಇಲ್ದಿರ ಏನೋ ಮಾತಾಡಬಾರ್ದು ಅಲ್ವಾ? ಇವಾಗೇನು ನಾನೇನು ಎಲ್ಲಾದರೂ ಹುಡುಗಿ ನೋಡೋಕೆ ಹೋಗ್ತಾ ಇದ್ದೀನಾ ಸುಟ್ಟು ಕೊಟ್ಟು ಹಾಕೊಂಡು ಹೋಗೋದಕ್ಕೆ?
ಕೆಲಸ ಮಾಡ್ತಾ ಇದ್ದೀವಿ ರೀ, ಕೆಲಸ ಮಾಡ್ತಾ ಇದ್ದೀವಿ.
ಹಾಂ,
ಹೊಟ್ಟೆ ಬಟ್ಟೆ ಕೆಲಸ ನಿಯತ್ತಿಂದ ದುಡಿತಾ ಇದ್ದೀವಿ.
ಅಷ್ಟೇ.
ಯಾರು ಏನು
ಅಲ್ಲ ಗುರು, ಬೈಕ್ ಟ್ಯಾಕ್ಸಿ ಮಾಡುವಾಗ ಲೇಸರ್ ಹಾಕ್ಕೊಂಡು ಹೋಗ್ಬೇಕು ಅಂತಂದರೆ ಆಗುತ್ತಾ ಗುರು? ನಾನು ಮಾಡ್ತಾ ಇರೋದು ಬೈಕ್ ಟ್ಯಾಕ್ಸಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಡ್ಯೂಟಿ ಮಾಡೋ ಅಷ್ಟರಲ್ಲಿ ಎಲ್ಲ ಬಟ್ಟೆ ಎಲ್ಲ ಧೂಳು ಧೂಳು ಆಗ್ಬಿಡುತ್ತೆ.
ಹೋಗಿ
ಅಂಥದ್ರಲ್ಲಿ ಲೇಸರ್ ಹಾಕ್ಕೊಂಡು ಸೂಟು ಕೋಟ್ ಹಾಕ್ಕೊಂಡು ಬೀದಿಗೆ ಬಾ ಅಂತಂದರೆ ಆಗುತ್ತಾ? ಇವ್ರೇನು ಸೂಟು
ಅದೇನೋ ಅಂತಾರಲ್ಲ, ನಾವೆಷ್ಟು ಬಾಳ್ ಬಾಳಿದ್ರು ಕೂಡ ಸತ್ತಾಗ ಬಿಳಿ ಬಿಳಿ ಪಂಚೆ ಒಂದು ಹಾಕ್ಬಿಟ್ಟು ಹಿಂದೆ ಮೇಲೆ ಕೆಳಗಡೆ ಊಣಾಕ್ಬಿಡ್ತಾರೆ ಅತ್ಲಾಗೆ. ಹಾಂ, ಇವಾಗ ಏನಕ್ಕೆ ನಮಗೆ ತಿರ್ಪೆ ಶೋಕಿಗಳು?
ನಮ್ಗೆ ಇರ್ತೀವಿ. ಜಾಸ್ತಿ ಮೆರೆದಾಡೋದು ಬೇಡ, ಜಾಸ್ತಿ ನಿಗರಾದೋ ನಿಗರಾಡೋದು ಬೇಡ. ಯಾಕೆ ಇವರೆಲ್ಲ ಈ ಥರ ಮಾತಾಡ್ತಾರೆ?
ತಿರ್ಪೆ ಶೋಕಿ ಶೋಕಿ ಯಾವಾಗ ಮಾಡಬೇಕು ಅವಾಗ ಮಾಡ್ಕೋಬೇಕಾಯ್ತು.
ಮಾಡ್ಕೋಬೇಕು.
ಹಾಂ, ನಾವೇನೋ ಕೆಲಸ ಮಾಡ್ಕೊಂಡಿರೋವಾಗ ಇವಾಗ ನಾನು ಒಂದೆರಡು ಸಾವಿರ ರೂಪಾಯಿ ಬಟ್ಟೆ ಹಾಕ್ಕೊಂಡು ರೋಡಲ್ಲಿ ಹೋದ್ರೆ ಸಾಯಂಕಾಲಗೆಲ್ಲ ಫುಲ್ ಗಲೀಜಾಗ್ಬಿಡ್ತವೆ.
ಕೆಲಸ ಮಾಡ್ಕೊಂಡು
ವಾರಕ್ಕೊಂದು ಎರಡು ಸಾವಿರ ಎರಡು ಸಾವಿರ ಹಾಕೋಕ್ಕಾಗುತ್ತಾ?
ಏನೈತಪ್ಪ, ನಾವು ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ.
ಕೆಲ್ಸಕ್ಕೆ ಕೊಡೋ ಕೊಡಬೇಕು ಫಸ್ಟು ಮರ್ಯಾದೆ. ಅದನ್ನು ಬಿಟ್ಟು ಬಟ್ಟೆ ಆ ಬಟ್ಟೆ ಹಾಕೋ ಈ ಬಟ್ಟೆ ಹಾಕೋ. ನಾನು ಕೇಳಬೇಕಾಗಿತ್ತು ಲೇಸರ್ ಒಂದು ನಾಲ್ಕು ತಕ್ಕೊಡೋಣ ಅಂತ.
ಹಾಂ, ಅಷ್ಟೇ. ಕೊಡೋಣ ಬಡವರು,
ಬಡವ್ರ ಮಕ್ಕಳು ಎಷ್ಟು ಕಷ್ಟಪಟ್ಟು ಎಷ್ಟೆಲ್ಲ ಆಸೆಗಳು ಬಿಟ್ಟು ದುಡಿಮೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅವ್ರಿಗಿನ್ನ ಗೊತ್ತಿಲ್ಲ.
ಹಾಂ, ಹೆಂಗೋ ಬಿಡಿ, ಎಲ್ಲರಿಗೂ ನಾವು ಬುದ್ಧಿ ಕಲ್ಸೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ, ನಾವು ಪಾರ್ಟಿಗೆ ನಾವು ಹೇಗಿದ್ದೀವಿ ಅಷ್ಟೇ.
ಹಾಂ,
ಇದು ಕಲಿಯುಗ,
ನಮ್ಮ ಹತ್ರ ಇರ್ಬೋದು, ಇಲ್ಲದೆ ಇರ್ಬೋದು.
ಇದು ಕಲಿಯುಗ, ಕಲಿಯುಗ, ಕಲಿಯುಗ ಅಂತ ಹೇಳ್ತೀರಲ್ಲ ಯುಗ, ಇದು ಕಲಿಯುಗ.
ಹಾಂ ಹಾಂ
ಯಾರು ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ಬೋದು, ನೀವು ಏನು ಹೇಳೋಕ್ಕಾಗಲ್ಲ ಅವ್ರಿಗೆ.
ಆಯಿತು, ಇವಾಗ ಇವತ್ತು ಆರ್ಡಿನರಿ ಆಗಿ ನಾರ್ಮಲ್ ಆಗೇ ಇದ್ದೀನಿ.
ಹಂಗೆ ಇರ್ಬೇಕು,
ನಾಳೆ ದಿನ ಹೆಂಗಾದ್ರೂ ಹೋಗ್ಬೋದು, ಅದು ನನ್ನ ಚಾಯ್ಸ್ ಇರುತ್ತೆ.
ಅದು ನಿಮ್ಮ ಚಾಯ್ಸ್.
ಹಾಂ, ನಾನು ಬಡವನಾಗಿ ಇವಾಗ ಬಡವನಾಗೆ ಹುಟ್ಟಿರ್ತೀನಿ, ನಾಳೆ ಬಡವನಾಗೆ ಸಾಯ್ತೀನಿ ಅಂತ ಏನೂ ಇಲ್ಲ.
ಹೇಳಿ ಯಾರೂ ಏನು ಹೇಳಿಲ್ಲ, ಬರ್ದು ಯಾರೂ ಬರ್ದು ಕೊಟ್ಟಿಲ್ಲ ನಿಮಗೆ ಅಷ್ಟೇ.
ಹಾಂ, ಬುದ್ಧಿ ಇದ್ದು ಕಷ್ಟಪಟ್ಟು ಬೆಳೆದವನೇ ನಾಳೆ ರಾಜನಾಗಿ ಉಳಿಯೋದು.
ಒಳ್ಳೆಯದು.
ಇವಾಗ ನಾವು ದುಡಿದಿರೋ ಬರೀ ತಿರುಪೆ ಶೋಕಿ ಮಾಡಿದ್ರೆ ನಾಳೆ ಏನು ಮಾ ನಾಳೆ ಏನು ರಾಜನಾಗಿ ಎಲ್ಲ ಎಲ್ಲ ಸಾಲಗಾರರಾಗಿ ಉಳ್ಕೋಬೇಕಾಗತ್ತೆ. ಅದರಲ್ಲೂ ಇನ್ನೊಬ್ರಿಗೆ ಗೈಡ್ ಮಾಡೋದಕ್ಕೆ ಅದು ಹೆಂಗೆ ಮನ್ಸು ಬರುತ್ತೋ, ಅದು ಏನು ಕತೆನೋಪ್ಪ.
ಜನ ಹೆಲ್ಪ್ ಮಾಡೋದು ಕಡಿಮೆ, ಅಡ್ವೈಸ್ ಕೊಡೋದು ಜಾಸ್ತಿ.
ಹಾಂ <laughs> ಹೌದು.
ಆಯ್ತಾ? ಹೆಲ್ಪ್ ಮಾಡೋರು ಇಲ್ಲ, ಅಡ್ವೈಸ್ ಕೊಡೋರು ಜಾಸ್ತಿ ಇದ್ದಾರೆ. ಯಾವತ್ತೂ ಯಾರ್ದು ಅಡ್ವೈಸ್ ತಗೋಬಾರ್ದು, ಹಂಗಿರ್ಬೇಕು.
ಹ್ಞೂ ನನ್ನ ನನ್ನ ಚಾನಲಲ್ಲಿ ಒಂದು ಇನ್ನೂರ ಐವತ್ತು ಜನ ಮೇಲೆ ಹೆಲ್ಪ್ ಮಾಡಿರ್ತೀನಿ ನಾಯಿಗಳಿಂದ, ಜನಗರಿಂದ, ಜನರಿಗೆ ಎಲ್ಲ ಒಂದು ಇನ್ನೂರ ಐವತ್ತು ಜನ ಮೇಲೆ ಸಪೋರ್ಟ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಏನು ವೀಡಿಯೋಸಲ್ಲಿ ಮಾತ್ರ, ವೀಡಿಯೋಸ್ ಇಲ್ದಿರ ಬೇಜಾನು ಮಾಡಿದ್ದೀನಿ.
ಅಷ್ಟೇ.
ವೀಡಿಯೋಸಲ್ಲಿ ಒಂದು ಇನ್ನೂರ ಐವತ್ತು ಮೇಲೆ ಮಾಡಿದ್ದೀನಿ ಹಂಗೆ ಹಂಗೆ ಸಹಾಯ ನನ್ನ ಕೈಲಾದಷ್ಟು. ಅದೆಲ್ಲನೂ ಯಾರೂ ನೆನೆಸ್ಕೊಳ್ಳಲ್ಲ. ಈ ಕೆಲವೊಂದು ಗಲಾಟೆಗಳಾಯಿತು, ಈ ಕೆಲವೊಂದು ಜನ ಆಟೋದವ್ರು ಬಂದು ನನ್ನ ಹತ್ರ ಕಿರಿಕ್ ಮಾಡಿ ಗಲಾಟೆ ಮಾಡಿದ್ರು, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ಗಲಾಟೆ ಮಾಡಿದ್ರು.
ಹಾಂ
ಆ ವಿಡಿಯೋಸು ಜ ಸಿಕ್ಕಾಪಟ್ಟೆ ವೈರಲ್ ಆಗೋಯ್ತು. ಇವಾಗ ತುಂಬ ಜನ ಅನ್ಕೊಳ್ಳೋದೇನು, ಈ Jedi.Srinath ಎಲ್ಲಾದರೂ ಹೋಗಿದ್ದೇನೆ ಅಂತಂದರೆ ಬರೀ ಗಲಾಟೆಗಳೇ ಇರ್ತವೆ. ಹ್ಞೂ, ಅದು ಐದು ವಿಡಿಯೋ ಹಾಕಿದ್ದೀನಿ ನಾವು, ಐದು ವಿಡಿಯೋನೂ ವೈರಲ್ ಆಗಿದೆ. ನಾನು ಎಷ್ಟು ಕಷ್ಟಪಟ್ಟು ನನ್ನ ನನ್ನ ಸಂಪಾದನೆಯಲ್ಲಿ ಯಾರ ಹತ್ರನೂ ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿರಾ, ನನ್ನ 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 ಕಷ್ಟ ನನ್ನ ನನ್ನ ಕಷ್ಟದಲ್ಲಿ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿ.
ಮಾಡಿಲ್ಲ.